Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಯಾರಾದರೂ ಸ್ವಂತ ಮನೆಯನ್ನು ಕಟ್ಟಬೇಕು ಅನ್ನೋರಿಗೆ ಈ ಒಂದು ಮಾಹಿತಿ ತುಂಬಾ ಉಪಯುಕ್ತ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಈ ಒಂದು ವಿಡಿಯೋದಲ್ಲಿ ನಾನು ಏನು ಮಾಹಿತಿ ಕೊಡ್ತೀನಿ ಅಂದರೆ, ಸರ್ಕಾರದಿಂದ ಒಂದಷ್ಟು ಸಬ್ಸಿಡಿ ಸಿಗುತ್ತೆ. ಯಾರು ಮನೆಯನ್ನು ಕಟ್ತಾರೆ, ಅವ್ರು ಸಾಲವನ್ನು ತೊಗೊಂಡು ಕಟ್ತಾರಲ್ಲ, ಅವ್ರಿಗೆ ಒಂದು ಇಂತಿಷ್ಟು ಸಬ್ಸಿಡಿಗಳು ಗೌರ್ಮೆಂಟಿಂದ ಸಿಗುತ್ತೆ. ಈ ಒಂದು ಯೋಜನೆಗೆ ಹೇಗೆ ಅಪ್ಲೈ ಮಾಡಿ ಈ ಒಂದು ಪ್ರಯೋಜನನ ಹೇಗೆ ತಿಳ್ ಅಂದರೆ ಪಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿ ನೀಡ್ತೀನಿ. ಮತ್ತು ಯಾರಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಪೂರ್ತಿ ವಿಷಯನ ತಿಳ್ಕೋಸ್ಕರ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ. ಮನೆ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗೂ ಜೀವನದ ಅತ್ಯಂತ ಒಂದು ದೊಡ್ಡ ಕನಸುಗಳಲ್ಲಿ ಒಂದಾಗಿರುತ್ತೆ. ಸ್ವಂತ ಮನೆಯ ನೆರಳಲ್ಲಿ ನಾವು ಬದುಕಬೇಕು, ಜೀವನ ಮಾಡಬೇಕು ಅಂತ ಎಷ್ಟೋ ಜನ ಆಸೆನ ಇಟ್ಕೊಂಡಿರ್ತಾರೆ. ಬಹಳಷ್ಟು ಜನ ಈ ಮನೆ ಕಟ್ಟಬೇಕು ಅಂತಲೇ ಚಿಕ್ಕ ವಯಸ್ಸಿಂದ ಸ್ವಲ್ಪ ದುಡ್ಡನ್ನು ಇನ್ವೆಸ್ಟ್ ಮಾಡಿ, ಇಲ್ಲ ಎಫ್ ಡಿ ಮಾಡಿ, ಇಲ್ಲ ಕೆಲವೊಂದು ಹೂಡಿಕೆಗಳಲ್ಲಿ ದುಡ್ಡನ್ನು ಹಾಕಿ ಅದನ್ನು ಕೂಡಿಟ್ಟು ಮನೆ ಕಟ್ಟೋರು ಇರ್ತಾರೆ. ಕೆಲವರು ಇಲ್ಲ, ನಾವು ಬೇಗ ಯಂಗೇಜಲ್ಲೇ ಮನೆ ಕಟ್ಕೊಂಡು ಸೆಟಲ್ ಆಗಬೇಕು, ಒಂದು ಲೋನ್ ತಗೊಂಡು ಮನೆ ಕಟ್ಟೋಣ, ಬೇಗ ಸೆಟಲ್ ಆಗೋಣ, ಒಂದು ಒಳ್ಳೆ ಮನೆ ಮಾಡ್ಕೋಬೇಕು ಅನ್ನೋರು ಸಹ ಇರ್ತಾರೆ. ಯಾರು ಈ ಈ ರೀತಿ ಒಂದು ಲೋನ್ ತಗೊಂಡು ಮನೆ ಕಟ್ಟಬೇಕು ಅನ್ನೋರಿಗೆ ಈ ಒಂದು ಯೋಜನೆ ಒಂದು ಸಹಾಯಕವಾಗುತ್ತೆ ಅಂತಲೇ ಹೇಳ್ಬೋದು. ಹೇಗೆ ಹೇಗೆ ಅನ್ನೋದು ನಾನು ತಿಳಿಸ್ಕೊಡ್ತೀನಿ. ಈ ಥರ ಸಾಲ ತಗೊಂಡು ಮನೆ ಕಟ್ಟಬೇಕು ಅನ್ನೋರಿಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅನ್ನೋದು ಒಂದು ವರದಾನ ಆಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಯೋಜನೆ ಕೇಂದ್ರ ಸರ್ಕಾರವು ಮನೆ ನಿರ್ಮಾಣದ ಮಾಡೋದಕ್ಕೋಸ್ಕರನೇ ಸಾಲ ಮತ್ತು ಇಂತಿಷ್ಟು ಸಬ್ಸಿಡಿಗಳನ್ನು ಜನರಿಗೆ ಒದಗಿಸಿಕೊಡುತ್ತೆ. ಈ ಒಂದು ಯೋಜನೆಯು ಗ್ರಾಮೀಣ ಮತ್ತು ನಗರ ನಗರ ಪ್ರದೇಶಗಳಲ್ಲಿ ಅಂತ ವಾಸಿಸುವಂಥ ಎಲ್ಲ ಜನರಿಗೂ ಸಹ ಇದು ಸಿಗುತ್ತೆ. ಈ ಒಂದು ಯೋಜನೆಯನ್ನು ಎರಡು ಸಾವಿರದ ಹದಿನಾಲ್ಕರಿಂದ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅನ್ನೋ ಒಂದು ಹೆಸರಿನಲ್ಲಿ ಇವರು ಸ್ಟಾರ್ಟ್ ಮಾಡಿದ್ರು. ಲಕ್ಷಾಂತರ ಜನ ಭಾರತೀಯರಿಗೆ ಸ್ವಂತ ಮನೆ ನಿರ್ಮಿಸಿಕೊಡಬೇಕು ಅನ್ನೋ ಒಂದು ಕನಸಿಗೆ ಈ ಒಂದು ಯೋಜನೆ ಸಾಕಾರ ಆಗಿದೆ ಅಂತಲೇ ಹೇಳ್ಬೋದು. ಕೇಂದ್ರ ಸರ್ಕಾರದ ಈ ಮಹತ್ವಾಕಾಂಕ್ಷೆಯ ಯೋಜನೆಯಡಿ ಸುಮಾರು ಈಗಾಗಲೇ ನಲವತ್ತು ಲಕ್ಷ ಕಾಂಕ್ರೀಟ್ ಮನೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈ ಯೋಜನೆಯು ಒಂದು ಐತಿಹಾಸಿಕ ಘಟನೆಯಾಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ಭಾರತದ ವಸತಿ ಕೊರತೆಯನ್ನು ಕ್ರಮೇಣವಾಗಿ ಕಡಿಮೆ ಮಾಡ್ತಾ ಬರ್ತಾ ಇದೆ ಮತ್ತು ಮನೆ ಕಟ್ಟೋದಕ್ಕೋಸ್ಕರ ಎಷ್ಟೋ ಜನರಿಗೆ ಸಹಾಯ ಮಾಡ್ತಾ ಇದೆ. ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಒಂದು ಕೋಟಿ ಮನೆಗಳನ್ನು ನಿರ್ಮಿಸಿ ಬಡವರಿಗೆ ಒದಗಿಸುವಂತ ಕೊಡುವಂಥ ಮಹತ್ವಾಕಾಂಕ್ಷೆ ಗುರಿಯನ್ನು ಕೇಂದ್ರ ಸರ್ಕಾರ ಹೊಂದಿದೆ. ಈ ಯೋಜನೆಯು ಭಾರತದ ಲಕ್ಷಾಂತರ ಕುಟುಂಬಗಳ ಜೀವನ ಮಟ್ಟವನ್ನು ಉನ್ನತಿಗೇರಿಸುವ ಭರವಸೆಯನ್ನು ಸಹ ಹೊಂದಿದೆ.
ಈ ಒಂದು ಗುರಿ ಸಾಧಿಸಲು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಏಳುನೂರ ತೊಂಬತ್ತು ಬಿಲಿಯನ್ ರೂಪಾಯಿಗಳನ್ನು ಖರ್ಚು ಮಾಡಲಾಗಿದೆ. ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಈ ಯೋಜನೆಗೆ ಶೇಕಡ ಹದಿನೈದರಷ್ಟು ಹೆಚ್ಚಿನ ಅನುದಾನವನ್ನು ಸಹ ಮೀಸಲಿಡಲಾಗಿದೆ. ಈ ಯೋಜನೆಯ ಒಟ್ಟು ಮೊತ್ತ ಸಾವಿರದ ಹದಿಮೂರು ಬಿಲಿಯನ್ ರೂಪಾಯಿಗಳಿಗೆ ಏರಿಕೆ ಮಾಡಲಾಗಿದೆ. ಈ ಒಂದು ಯೋಜನೆಯ ಅಡಿಯಲ್ಲಿ ನೀವು ಸ್ವಂತ ಮನೆಯನ್ನು ತಗೊಳ್ಳೋದಕ್ಕೆ, ಅಂದರೆ ಕಟ್ಟೋದಕ್ಕೆ ನೀವು ಒಂದು ಲೋನ್ ತಗೋಬೇಕು ಅಂತ ಇದ್ದರೆ, ನೀವು ಬ್ಯಾಂಕಿಗೆ ಹೋಗಿ ಒಂದು ಲೋನ್ನ ನೀವು ಅಪ್ಲೈ ಮಾಡೋದ್ರಿಂದ ನಿಮಗೆ ಅದೇ ಒಂದು ಬ್ಯಾಂಕಲ್ಲಿ ಸಬ್ಸಿಡಿಗೆ ಸಹ ನೀವು ಅಲ್ಲೇ ಅಪ್ಲೈ ಮಾಡ್ಬೋದು. ಅಂದರೆ ಒಂದು ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ, ನೀವು ಅಲ್ಲೇ ಲೋನ್ಗೂ ಅಪ್ಲೈ ಮಾಡಿ ಈ ಒಂದು ಸಬ್ಸಿಡಿಗೆ ಅದೇ ಬ್ಯಾಂಕಲ್ಲಿ ನೀವು ಅಪ್ಲೈ ಸಹ ಮಾಡ್ಬೋದಾಗಿದೆ. ಈ ಸಬ್ಸಿಡಿಗಳು ನಿಮಗೆ ಬ್ಯಾಂಕ್ಗಳು, ಸರ್ಕಾರಿ ಸಂಸ್ಥೆಗಳು ಮತ್ತು ವಾಣಿಜ್ಯ ಸಂಸ್ಥೆಗಳ ಮೂಲಕ ಇವರು ಇವರು ನಿಮಗೆ ಒದಗಿಸಿ ಕೊಡ್ತಾರೆ. ಮತ್ತು ಇದರಲ್ಲಿ ಯಾವ ರೀತಿ ಇದು ವರ್ಕ್ ಆಗುತ್ತೆ ಅಂದರೆ, ಆರ್ಥಿಕವಾಗಿ ಹಿಂದುಳಿದ ವರ್ಗ ಅಂದರೆ ಇ ಡಬ್ಲ್ಯೂ ಎಸ್ ಈ ಒಂದು ವರ್ಗದವ್ರಿಗೆ ಆದಾಯ ಮತ್ತು ಮನೆ ವಿಸ್ತೀರ್ಣ ಮೇಲೆ ನಿಮಗೆ ಸಬ್ಸಿಡಿ ಸಿಗುತ್ತೆ. ಕುಟುಂಬದ ವಾರ್ಷಿಕ ಆದಾಯ ಆರು ಲಕ್ಷಕ್ಕಿಂತ ಕಡಿಮೆ ಇರಬೇಕು ಮತ್ತು ಮನೆಯ ವಿಸ್ತೀರ್ಣ ಮೂವತ್ತು ಚದರ ಮೀಟರ್ಗಿಂತ ಹೆಚ್ಚಿರಬಾರ್ದು. ಇವರಿಗೆ ಎಷ್ಟು ಸಬ್ಸಿಡಿ ಸಿಗುತ್ತೆ ಅಂದರೆ, ನೀವಾಗ ಆರು ಲಕ್ಷ ಅಷ್ಟು ಸಾಲ ತೊಗೊಂಡ್ರೆ ನಿಮಗೆ ಸಬ್ಸಿಡಿ ಎರಡು ಲಕ್ಷದ ಅರವತ್ತೇಳು ಸಾವಿರ ರೂಪಾಯಿ ಅಷ್ಟು ನಿಮಗೆ ಸಬ್ಸಿಡಿನ ನಿಮಗೆ ಕೊಡ್ತಾರೆ. ಮತ್ತು ನಿಮ್ಮ ಈ ಒಂದು ಸಾಲದವನ್ನು ನೀವು ಮಹಿಳೆಯ ಹೆಸರಿನಲ್ಲಿ ಪಡ್ಕೋಬೇಕಾಗುತ್ತೆ. ಆ ಮಹಿಳೆ ಮಹಿಳೆಯ ಬ್ಯಾಂಕ್ ಖಾತೆಗೆ ಈ ಸಬ್ಸಿಡಿ ಅಮೌಂಟು ನಂತರ ಜಮಾ ಆಗುತ್ತೆ. ಮತ್ತು ಇನ್ನೊಂದು ಗ್ರೂಪ್ ಇನ್ನೊಂದು ಗ್ರೂಪ್ ನೆಕ್ಸ್ಟ್ ಯಾವುದು ಅಂದರೆ ಕಡಿಮೆ ಆದಾಯದ ಗ್ರೂಪ್, ಅಂದರೆ ಲೋ ಇನ್ಕಮ್ ಗ್ರೂಪ್. ಈ ಒಂದು ಗ್ರೂಪ್ ಅವ್ರಿಗೆ ಕುಟುಂಬದ ವಾರ್ಷಿಕ ಆದಾಯ ಆರು ಲಕ್ಷ ರೂಪಾಯಿಯಿಂದ ಹನ್ನೆರಡು ಲಕ್ಷ ರೂಪಾಯಿವರೆಗೂ ಇರಬೇಕಾಗತ್ತೆ. ಮನೆಯ ವಿಸ್ತೀರ್ಣನ ತಗೊಂಡ್ರೆ ಅರವತ್ತು ಚದರ ಮೀಟರ್ಗಿಂತ ಹೆಚ್ಚಿರಬಾರ್ದು. ಮತ್ತು ಈ ಒಂದು ವರ್ಗದವ್ರಿಗೆ ಎಷ್ಟು ಸಬ್ಸಿಡಿ ಸಿಗುತ್ತೆ ಅಮೌಂಟು ಅಂದರೆ, ಸಾಲದ ಮೊತ್ತ ಒಂಬತ್ತು ಲಕ್ಷ ರೂಪಾಯಿವರೆಗೂ ನೀವು ತೊಗೊಬೋದು. ಮತ್ತು ಗರಿಷ್ಠ ಸಬ್ಸಿಡಿ ನಿಮಗೆ ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿವರೆಗೂ ಸಿಗುತ್ತೆ. ನೆಕ್ಸ್ಟ್ ಬಂದು ಮಿಡಲ್ ಇನ್ಕಮ್ ಗ್ರೂಪ್, ಅಂದರೆ ಮಧ್ಯಮ ಆದಾಯ ಗ್ರೂಪ್. ಇವು ಇವರ ಒಂದು ಆದಾಯ ಹನ್ನೆರಡು ಲಕ್ಷದಿಂದ ಹದಿನೆಂಟು ಲಕ್ಷದ ರೂಪಾಯಿ ಒಳಗಡೆ ಇರಬೇಕು ಮತ್ತು ಮನೆಯ ವಿಸ್ತೀರ್ಣ ನೂರ ಅರವತ್ತು ಚದರ ಮೀಟರ್ಗಿಂತ ಹೆಚ್ಚಿರಬಾರ್ದು. ಇದರಲ್ಲೂ ಸಹ ನೀವು ಲೋನ ತೊಗೊಬೇಕಾದ್ರೆ ಮನೆಯ ಮಹಿಳೆ ಯಾರು ಯಜಮಾನಿಯಾಗಿರ್ತಾರೋ ಅವರ ಹೆಸರಲ್ಲಿ ಇರಬೇಕು ಅಂತ ಯಾವುದೇ ಒಂದು ರೂಲ್ಸ್ ಇಲ್ಲ. ಮತ್ತು ಇನ್ನೊಂದೇನು ಅಂದರೆ, ಗರಿಷ್ಠ ಸಾಲದ ಮೊತ್ತ ಹನ್ನೆರಡು ಲಕ್ಷ ರೂಪಾಯಿವರೆಗೂ ನೀವು ಸಾಲ ತೊಗೋಬೋದು. ಮತ್ತು ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂದರೆ ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿವರೆಗೂ ನಿಮಗೆ ಈ ಒಂದು ವರ್ಗದವರಿಗೆ ಸಬ್ಸಿಡಿ ಸಿಗುತ್ತೆ.
ನೆಕ್ಸ್ಟು ಆಗಲೇ ಹೇಳಿದ್ದು ಮಿಡಲ್ ಇನ್ಕಮ್ ಗ್ರೂಪ್ ಒನ್ ಅವ್ರಿಗೆ, ಇವಾಗ ಮಿಡಲ್ ಇನ್ಕಮ್ ಗ್ರೂಪ್ ಟೂ ಅವ್ರಿಗೆ. ಇದರಲ್ಲಿ ಹೇಗೆ ಅಂದರೆ ಕುಟುಂಬದ ವಾರ್ಷಿಕ ಆದಾಯ ಹದಿನೆಂಟು ಲಕ್ಷ ರೂಪಾಯಿ ಒಳಗಡೆ ಇರಬೇಕು ಮತ್ತು ಮನೆಯ ವಿಸ್ತೀರ್ಣ ಇನ್ನೂರು ಚದರ ಮೀಟರ್ಗಿಂತ ಹೆಚ್ಚಿರಬಾರ್ದು. ಮತ್ತು ಈ ಒಂದು ಲೋನ್ ಸಿಗಬೇಕಾದ್ರೆ ಏನು ಕಂಡೀಷನ್ ಇದೆ ಇದಕ್ಕೆ ಅಂದರೆ ಮನೆಯ ಯಜಮಾನಿನೇ ಆಗಿರಬೇಕು, ಅಂದರೆ ಲೋನ್ you ಮನೆಯ ಯಜಮಾನಿಗೆ ತೊಗೊಂಡಿರಬೇಕು ಅನ್ನೋ ಒಂದು ಯಾವುದೇ ಒಂದು ಕಂಡೀಷನ್ ಇಲ್ಲ. ಯಾರ ಹೆಸರಲ್ಲಾದರೂ ನೀವು ಲೋನ್ ತೊಗೊಂಡಿರ್ಬೋದು. ಮತ್ತು ಗರಿಷ್ಠ ಸಾಲದ ಮೊತ್ತ ಹನ್ನೆರಡು ಲಕ್ಷ ರೂಪಾಯಿವರೆಗೂ ನೀವು ಸಾಲ ತೊಗೋಬೋದು. ಮತ್ತು ಸಬ್ಸಿಡಿ ಎಷ್ಟು ಸಿಗುತ್ತೆ ಅಂದರೆ ನಿಮಗೆ ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿವರೆಗೂ ನಿಮಗೆ ಸಬ್ಸಿಡಿ ಸಿಗುತ್ತೆ ಈ ವರ್ಗದವ್ರಿಗೆ. ಮತ್ತು ಈ ಒಂದು ಯೋಜನೆಗೆ ನೀವು ಅಪ್ಲೈ ಮಾಡೋದಕ್ಕೆ ಏನೇನು ನಿಮಗೆ ದಾಖಲೆಗಳು ಬೇಕಾಗುತ್ತೆ ಅಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ವಿಳಾಸ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ, ಮೊಬೈಲ್ ನಂಬರ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಈ ಒಂದು ಅರ್ಜಿ ಅಂದರೆ ಈ ಒಂದು ಯೋಜನೆಗೆ ನೀವು ಹೇಗೆ ಅಪ್ಲೈ ಮಾಡೋದು ಅಂದರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಒಂದು ಅಧಿಕೃತ ವೆಬ್ಸೈಟ್ ಇದೆ, ನೀವು ಅಲ್ಲಿ ಹೋಗಿ ನೀವು ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು. ಆ ಒಂದು ಯೋಜ ಈ ಒಂದು ಯೋಜನೆಯ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಸಹ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ಏನು ಅಂದರೆ P M A Y M I S dot government dot in ಅನ್ನೋ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅಪ್ಲೈನ ಮಾಡ್ಕೋಬೋದು. ನೀವು ಇಲ್ಲಿ ಅಪ್ಲೈ ಮಾಡೋಕ್ಕಾಗಿಲ್ಲ ಅಂದರೆ ನೀವು ಗ್ರಾಮ ಒನ್, ಕರ್ನಾಟಕ ಒನ್ ಅಥವಾ ಗ್ರಾಹಕ ಸೇವಾ ಕೇಂದ್ರಗಳಿಗೆ ಹೋಗಿ ನೀವು ಈ ಒಂದು ಯೋಜನೆಗೆ ನೀವು ಅಪ್ಲೈ ಸಹ ಮಾಡ್ಬೋದು. ಇಲ್ಲ ನಿಮ್ಮ ಬ್ಯಾಂಕಲ್ಲೂ ಸಹ ಅಪ್ಲೈ ಮಾಡ್ಬೋದು. ಅಂದರೆ ನೀವು ಯಾವ ಬ್ಯಾಂಕಲ್ಲಿ ನೀವು ಸಾಲ ತೊಗೊತಾ ಇದ್ದೀರೋ ಅದೇ ಬ್ಯಾಂಕಲ್ಲಿ ಈ ಒಂದು ಯೋಜನೆಗೂ ಸಹ ಒಂದು ಫಾರ್ಮ್ ತೊಗೊಂಡು ಫಿಲ್ ಮಾಡಿ ಅಲ್ಲೇ ನೀವು ಅಪ್ಲೈ ಸಹ ಮಾಡ್ಬೋದು. ಸೊ ಯಾರಾದರೂ ನೀವು ಮನೆ ಕಟ್ಟೋ ಪ್ಲ್ಯಾನಲ್ಲಿದ್ದರೆ ಇಲ್ಲ ಮನೆಯನ್ನು ಕಟ್ಟುತ್ತಾ ಇದ್ದರೆ ಈ ಒಂದು ಯೋಜನೆ ಅಡಿಯಲ್ಲಿ ನೀವು ಒಂದಷ್ಟು ಸಬ್ಸಿಡಿಗಳನ್ನು ತಗೊಳ್ಳೋ ಮೂಲಕ ಒಂದಷ್ಟು ಅಮೌಂಟನ್ನು ನೀವು ಸೇವ್ ಮಾಡ್ಕೋಬೋದು. ಮತ್ತು ನಿಮಗೆ ಮನೆ ಕಟ್ಟೋದು ಅಂದರೆ ಅಷ್ಟು ಸುಲಭ ಅಲ್ಲ, ಬಹಳಷ್ಟು ಅಮೌಂಟ್ ಬೇಕಾಗುತ್ತೆ. ಸೊ ಈ ಒಂದು ಸಣ್ಣ ಅಮೌ ಅಂದರೆ ಎರಡು ಎರಡೂವರೆ ಲಕ್ಷ ಅಂದರೆ ಸಣ್ಣ ಅಮೌಂಟಲ್ಲ, ಒಂದು ದೊಡ್ಡ ಮ ದೊಡ್ಡ ಮಟ್ಟದಲ್ಲಿ ಅಮೌಂಟು ನಿಮಗೆ ಸೇವ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಈ ಒಂದು ಯೋಜನೆಯ ಉಪಯೋಗವನ್ನು ಮಿಸ್ ಮಾಡ್ದಿರ ಪಡ್ಕೊಳ್ಳಿ. ಇದೇ ರೀತಿಯ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳು ಆಗಿರ್ಬೋದು, ಗೌರ್ಮೆಂಟ್ ಜಾಬ್ಗಳ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿರಂತರವಾಗಿ ನಮ್ಮ ಚಾನಲಲ್ಲಿ ಈ ಒಂದು ಯೂಸ್ಫುಲ್ ಕಂಟೆಂಟ್ನ ನಾನು ಪೋಸ್ಟ್ ಮಾಡ್ತಾನೆ ಇರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.